ರಾಣೆಬೆನ್ನೂರಿನಲ್ಲಿ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ. ಸದ್ದಿಲ್ಲದೆ ಜನಸೇವೆ ಮಾಡಿ ಸೈ ಎನಿಸಿಕೊಂಡ ಪರಮೇಶ್ goolannanavar. ಗೂಳಣ್ಣನವರಿಗೆ ಮನತುಂಬಿ ಹರಿಸಿದ bjp ಪಾಳಯ ಹಾಗೂ ಅಭಿಮಾನಿಗಳು. ಪ್ರಿಯ ವೀಕ್ಷಕರ ನಮಸ್ಕಾರ. ಪ್ರತಿದಿನ ರಾಜಕೀಯ ಸುದ್ದಿಗಳನ್ನು ಕೇಳಿರುವ ನಿಮಗೆ ಕೊಂಚ ಫಾರ್ ಎ ಚೇಂಜ್ ಎಂಬಂತೆ ಎಲ್ಲೊಂದು ಹೊಸದಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೇವೆ. ಅದು ಯಾರೇ ಆಗಲಿ ಒಳ್ಳೆಯದನ್ನು ಮಾಡಿದಾಗ ಅವರ ಬೆನ್ನನ್ನು ತಟ್ಟಲೇಬೇಕು, ಗೌರವಿಸಲೇಬೇಕು. ಹೌದು ವೀಕ್ಷಕರೇ, ಇಂತಹ ಒಂದು ಅಪರೂಪದ ಕಾರ್ಯಕ್ರಮ ರಾಣೆಬೆನ್ನೂರು ನಗರದಲ್ಲಿ ನಡೆದಿದೆ. ಸಮಾಜ ಸೇವೆಯೇ ಈಶ ಸೇವೆ ಎಂದು ಕೆಲಸ ಮಾಡ್ತಾ ಇದ್ದ ವ್ಯಕ್ತಿಯೊಬ್ಬ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿಕೊಂಡಿದ್ದಾರೆ. ಅದು ರಾಣೆಬೆನ್ನೂರು ನಗರದ ಸಿದ್ದೇಶ್ವರ ಭವನದಲ್ಲಿ ದೊಡ್ಡದಾಗಿ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಸತ್ಕಾರ್ಯಗಳನ್ನು ಮಾಡಿದ್ದಾರೆ. ಎಸ್, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಸಿದವರಿಗೆ ಅನ್ನದಾನ, ರೋಗಿಗಳಿಗಾಗಿ ರಕ್ತದಾನ ಹಾಗೂ ಸಾಧಕರಿಗೆ ಸನ್ಮಾನ ಮಾಡಿದ ಪುಣ್ಯ ಇವರಿಗೆ ಸಲ್ಲುತ್ತದೆ. ರಾಣೆಬೆನ್ನೂರು ತಾಲೂಕಿನಲ್ಲಿ ಪ್ರಭಾವಿ ಮುಖಂಡ ಮತ್ತು ಸಮಾಜ ಸೇವಕರಾದ ಪರಮೇಶ್ goolannanavar ಹುಟ್ಟಿದ ದಿನ ಇಂದು. ರಾಜಕೀಯದಲ್ಲೂ ಕೂಡ ದೊಡ್ಡ ಹೆಸರು ಮಾಡಿರುವ ಇವರು ಜನನಾಯಕರಾಗಿದ್ದಾರೆ. ಇಂದು ರಾಣೆಬೆನ್ನೂರು ನಗರದಲ್ಲಿ ಅರ್ಥಪೂರ್ಣ ಕಾರ್ಯಕ್ರಮವೊಂದನ್ನು ಮಾಡಿದರು. ಜನಸೇವೆಯೇ ಸಮಾಜ ಸೇವೆ ಎಂದು ಬದುಕುತ್ತಿರುವ ಪರಮೇಶ್ ಗೂಳಣ್ಣನವರು ಹಾಗೂ ಅಭಿಮಾನಿಗಳು ಅದ್ದೂರಿ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದ್ರು. ಇಂದು ಪರಮೇಶ್ ಗೂಳಣ್ಣನವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಅಭಿಮಾನಿಗಳು ಹಾಗೂ ಕುಟುಂಬಸ್ಥರು ಕಾರ್ಯಕ್ರಮ ಮಾಡುವ ಮೂಲಕ ಎಲ್ಲರನ್ನ ಒಂದೆಡೆ ಸೇರಿಸಿದ್ರು. ತಾಲೂಕಿನಲ್ಲಿ ದೊಡ್ಡ ಮಟ್ಟದ ಹೆಸರು ಮತ್ತು ಸೇವೆ ಮಾಡುವ ಕಾರಣ ಅಪಾರ ಅಭಿಮಾನಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಸಂಸದ ಬಸವರಾಜ ಬೊಮ್ಮಾಯಿ, ವಿರಕ್ತ ಮಠದ ಶ್ರೀಗಳಾದ ಬಸವ ಮರಳಸಿದ್ದ ಸ್ವಾಮೀಜಿ, bjp ಜಿಲ್ಲಾಧ್ಯಕ್ಷ ವಿರೂಪಾಕ್ಷಪ್ಪ ಬಳ್ಳಾರಿ, ಮಾಜಿ ಸಚಿವ ಬಿಸಿ ಪಾಟೀಲ್, ಮಾಜಿ ಶಾಸಕ ಅರುಣಕುಮಾರ್ ಪೂಜಾರ್, ಭರತ್ ಬೊಮ್ಮಾಯಿ, ಸಂತೋಷ್ ಪಾಟೀಲ್ ಹಾಗೂ bjp ಯ ಹಲವಾರು ಮುಖಂಡರು ಭಾಗಿಯಾಗಿದ್ದರು. ಜ್ಯೋತಿ ಬೆಳಗಿಸುವ ಮೂಲಕ ನೆರೆದಿದ್ದವರು parameshappa ಗೂಳಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ಮಾತನಾಡಿ ಸಂಸದ ಬೊಮ್ಮಾಯಿ ಗೂಳಣ್ಣನವರಿಗೆ ಗುಣಗಾನವನ್ನು ಮಾಡುವ ಮೂಲಕ ಮುಂದಿನ ಭವಿಷ್ಯ ಉತ್ತಮವಾಗಿ ಬೆಳೆಯಲಿ ಎಂದು ಹಾರೈಸಿದರು. ಕಾರ್ಯಕ್ರಮದ ಬಳಿಕ SHREE KARNATAKA ಜೊತೆಗೆ ಪರಮೇಶ್ goolannanavar ಮನಬಿಚ್ಚಿ ಮಾತನಾಡಿದರು.
ಏನ್ ಸರ್ ಇಷ್ಟೊಂದು ವಿಜೃಂಭಣೆಯಾಗಿ ಆಚರಿಸ್ಕೊಳ್ತಾ ಇದ್ದಾರೆ?
ಸರ್, ಪ್ರತಿ ವರ್ಷ ನಾನು ಮಾಡ್ತಿದ್ದೆ. 2019ನೇ ಇಸ್ವಿಯಿಂದ ನನ್ನ ಹುಟ್ಟುಹಬ್ಬದ ಕೇಕ್ ಕಟ್ ಮಾಡೋ ಮುಖಾಂತರ ಕಾರ್ಯಕ್ರಮ ಮಾಡೋಕೆ ನಮ್ಮ ಹುಡುಗರು ಮಾಡಿದೆ. ನಾನು ಅವತ್ತು ಹೇಳಿದೆ, ನಾನು ಎಂದೂ ಹುಟ್ಟುಹಬ್ಬ ಆಚರಿಸಿಲ್ಲ, ಈ ಥರ ಕೇಕ್ ಕಟ್ ಮಾಡಿ ಹಬ್ಬ ಆಚರಿಸಿಲ್ಲ. ಮುಂದಿನ ವರ್ಷ ನನ್ನ ಹಬ್ಬದ ವಿಶೇಷಣೆ ಬೇರೆ ಇರ್ತಂತೆ. ಆ ಪ್ರಕಾರ ನಾನು ಪ್ರತಿ ವರ್ಷ ಸೇವೆ ಮಾಡೋಕಂತ ಮಾಡ್ತಾಯಿದ್ದೀನಿ. ನಾನು ಜನಸೇವೆ ಮಾಡ್ತಾಯಿದ್ದೀನಿ. ಅಭಿಮಾನಿಗಳು ಅವ್ರ ಆಶಯಕ್ಕೆ ಯಾರಿಗೂ ಕೊನೆ ಇರಲ್ಲ. ನಾನು ಸೇವೆ ಮಾಡಕತ್ತೀನಿ, ಸೇವೆಯಿಂದ ಜನಸೇವೆ ಮಾಡ್ಕೊಂಡು ಹೊಂಟಿದ್ದೀನಿ, ಜನಸೇವೆ ಮಾಡ್ಕೊಂತ ಹೋಗ್ತಾಯಿದ್ದೀನಿ. ಯಾವುದೇ ಆಶ್ವಾಸನೆ ಏನಿಲ್ಲ, ನಾನು ಜನಸೇವೆ ಮಾಡಕತ್ತೀನಿ. ಜನಸೇವೆಯಿಂದ ನನ್ನ ಗುರುತನೆ ಮಾಡಿ ನಮ್ಮ ಪಕ್ಷದವರು ಏನೋ ನೀವು ಯಾವುದೇ ಚುನಾವಣೆ ನಿಲ್ಲ ಅಂತಂದ್ರೆ ನಾನು ತಿಲ್ಲಕ್ಕೆ ರೆಡಿ ಇದ್ದೀನಿ. ಒಂದು ಗ್ರಾಮ ಪಂಚಾಯತಿ ಹಿಡಿದು MLA election ಮಟ್ಟ ಮಾಡೋವಷ್ಟು ನನಗೆ ದೇವರು ಆಶೀರ್ವಾದ ಮಾಡಿದಾನೆ. ಅಷ್ಟರೊಳಗೆ ನಾವು ಒಬ್ಬ ಚುನಾವಣೆ ಪ್ರತಿನಿಧಿ ಆಗ್ಬೇಕಂತ ಆಸೆ ಇಟ್ಟಿದ್ದೀನಿ, ಅದನ್ನು ಮಾಡ್ತಾಯಿದ್ದೀನಿ. ಸರ್, ನಮಗೆ ತುಂಬ ಸಂತೋಷ ಆಗಿದೆ. ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಸಂಸದರು, ನಮ್ಮ ಜಿಲ್ಲೆಯ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಅವರ ಎರಡು ಮಾತುಗಳನ್ನು ಆಡಿ ಆಶೀರ್ವಾದ ಮಾಡಿ ಹೋಗಿದ್ದು ನಮಗೆ ತುಂಬ ಸಂತೋಷವಾಗಿದೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವರು ಹೋದ ಸಲನ ಬರಬೇಕಾಯ್ತು, ಅಧಿವೇಶನದ ಸಂಬಂಧ ಬರಲಿಲ್ಲ. ಈ ವರ್ಷ ನಮ್ಮ ಭಾಗ್ಯ, ಅವ್ರ ಸಾಹೇಬರು ಬಂದು ಹೋಗಿರೋ ನನ್ನ ಭಾಗ್ಯ ಅಂತಂದೇಳಿ ನಾನು ಹೇಳ್ತೀನಿ.
ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ಹೊರಗಡೆ ರಕ್ತದಾನ ನಡೀತಾ ಇದೆ, ಇಲ್ಲಿ ಊಟದ ವ್ಯವಸ್ಥೆ.
ಸರ್, ಹೊರಗಡೆ ರಕ್ತದಾನ ಮಾಡ್ದು, ಒಳಗೆ ಒಂದು ನಗರದ ಒಂದು 600 ಮಂದಿ, ಒಂದು 30 ಆಟೋ ಸ್ಟ್ಯಾಂಡ್, ಗ್ರಾಮೀಣದ ಎಲ್ಲ ಪ್ಯಾಸೆಂಜರ್ ಆಟೋ, ಅವರಿಗೆಲ್ಲ ಒಂದು ಅಭಿನಂದನಾ ಫೋಟೋ ಮಾಡಿಸ್ಕೊಟ್ವಿ ಅವರಿಗೆ. ಇಂಥ ವ್ಯಕ್ತಿ ಇಂಥ ಗ್ರಾಮದಲ್ಲಿ ಆಟೋ ಸೇವಕನಾಗಿ ಸಮಾಜ ಸೇವೆ ಸಲ್ಲಿರ್ತಾನೆ, ಇವನನ್ನು ಗುರುತಿಸಿ ಗೌರವಿಸಿದ ಕ್ಷಣ ಅಂತಂದೇಳಿ ಒಂದು ಅಭಿನಂದನಾ ಫೋಟೋ ಮಾಡಿಸಿ ಅವನಿಗೊಂದು ಕಾಕಿ ಶರ್ಟ್ ಯೂನಿಫಾರ್ಮ್ ಕೊಟ್ವಿ. ಕೊಟ್ಟ ನಂತರ ಕರೆದು ವೇದಿಕೆ ಕರೆದು ಅವನ ಒಂದು ಮಾಲೆ ಹಾಕಿ ಒಂದು ಬಟ್ಟೆ ಬಾಕ್ಸ್ ಕೊಟ್ಟು ಅವನ ಒಂದು ಶ್ರೀಗಳ ಸಿದ್ಧಗಂಗಾಧರ ಫೋಟೋನ ಕೊಟ್ಟು ಅವನ್ನ ಸನ್ಮಾನ ಮಾಡಿ ಕಳಿಸಿದ್ವಿ.
ಎಸ್, ಕೇಳಿದ್ರಲ್ಲ, ಪರಮೇಶ್ goolannanavar ಎಲ್ಲೂ ಗುಟ್ಟು ಬಿಟ್ಟು ಕೊಡ್ತಿಲ್ಲ. ಆದರೆ ಸದ್ಯ ಅವರ ಫೋಕಸ್ ಜನಸೇವೆಯತ್ತ ಇರುವುದಂತೂ ಸುಳ್ಳಲ್ಲ. ಇಂದು ಹುಟ್ಟುಹಬ್ಬದ ಸಂಬಂಧ ರಕ್ತದಾನ ಶಿಬಿರ ಹಾಗೂ ಆಟೋ ಚಾಲಕರಿಗೆ ಸನ್ಮಾನಿಸಿ ಉದಾರತೆಯನ್ನು ತೋರಿದ್ರು. ರಾಜಕೀಯದಲ್ಲಿ ಯಾರು ಯಾವಾಗ ಹೇಗೆ ಬೇಕಾದರೂ ಬದಲಾಗ್ತಾರೆ. ಆದರೆ ಪರಮೇಶ್ goolannanavar ನಿಕಟಪೂರ್ವ bjp taluka ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಎಂದೂ ಬದಲಾಗದ ಇವರು ಪಕ್ಷ ಸಂಘಟನೆ ಮಾಡುವ ಕಾಯಕವನ್ನು ಮಾಡ್ತಿದ್ದಾರೆ. ಪಕ್ಷದಲ್ಲಿ ಮಾಡಿದ್ದು ಸಾಕಷ್ಟು, ಮಾಡಬೇಕಾಗಿದ್ದು ಇನ್ನೂ ಬಹಳಷ್ಟು. ಹೌದು, ಇವರ ಔದಾರ್ಯತೆಗೆ ಜನರು ಮನಸೋತಿದ್ದಾರೆ. ಕಷ್ಟ ಎಂದರೆ ಕೈಲಾದಷ್ಟು ಸಹಾಯ ಮಾಡಿ ಜನಸೇವಕರಾಗಿದ್ದಾರೆ. ಅದಕ್ಕೆ ಇಂದಿನ ಕಾರ್ಯಕ್ರಮದಲ್ಲಿ ಸೇರಿರುವ ಸಾವಿರಾರು ಜನಸಂಖ್ಯೆ ಜನಗಳೇ ಕಾರಣ. ಇವರ ಶ್ರಮಕ್ಕೆ ತಕ್ಕ ಹಾಗೆ ಅವಕಾಶಗಳು ಸಿಗಲಿ ಅನ್ನುವುದು ಇಲ್ಲಿರುವವರ ಆಶಯವಾಗಿದೆ. ಎಲ್ಲೂ ಹೆಸರು ಕೆಡಿಸಿಕೊಳ್ಳದ ಪರಮೇಶ್ goolannanavar ಹಲವು ಚುನಾವಣೆಯನ್ನು ಮಾಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಕಮಲದ ಗುರುತಿಗೆ ಮತ ಹಾಕಿಸಿ ಕೇಸರಿ ಪಾಳೆಯ ಜೈಕಾರ ಹಾಕುವಂತೆ ಮಾಡಿದ್ದಾರೆ. 49ನೇ ವರ್ಷದ ಹುಟ್ಟುಹಬ್ಬ ಇವರಿಗೆ ಲಕ್ ತಂದು ಕೊಡಲಿ, ಮುಂದಿನ ಇವರ ಸೇವೆ ದೊಡ್ಡ ಮಟ್ಟಕ್ಕಾಗಲಿ ಎಂದು ನಾವು ಕೂಡ ಹಾರೈಸುತ್ತೇವೆ. All the best Paramesh Goolannanavar.